ಎಲ್ಲರಿಗೂ ನಮಸ್ಕಾರ ನಾನು ನಿಮ್ಮ ಡಿ ವಿಜಿ ವೈಸ್ ಕರಿಯಪ್ಪ ಹಾಗೂ ನೈಜ ನಾಯಕ ಬೇಡದ ಪಡೆಯ ರಾಜ್ಯಾಧ್ಯಕ್ಷ ಇವತ್ತಿನ ವಿಚಾರ ವಾಲ್ಮೀಕಿ ಸಮುದಾಯದ ರಾಜನಹಳ್ಳಿ ಮಠದ ಪ್ರಸನ್ನಾನಂದ ಸ್ವಾಮೀಜಿಯವರ ಪೂರ್ಣ ಚರಿತ್ರೆಯ ಬಗ್ಗೆ ಪೂರ್ಣ ಚರಿತ್ರೆ ಅಂತ ಹೇಳಿ ಹೇಳಕ್ಕಾಗಲ್ಲ ಅಂತ ಅನ್ಸುತ್ತೆ ತಿಳಿದಿರ್ತಕ್ಕಂಥ ಸತ್ಯ ವಿಚಾರಗಳನ್ನ ಕರ್ನಾಟಕದಲ್ಲಿರ್ತಕ್ಕಂಥ ಜನತೆಗೆ ತಿಳಿಸಬೇಕು ಅಂತ ಹೇಳಿ ಈ ವಿಡಿಯೋವನ್ನ ನಿಮಗೆ ಸಮರ್ಪಣೆ ಮಾಡ್ತಾ ಇದ್ದೀನಿ ಕರ್ನಾಟಕದಲ್ಲಿರ್ತಕ್ಕಂಥ ಸರ್ವ ಧರ್ಮದ ಪ್ರೀತಿಯನ್ನ ಹೊಂದಿರ್ತಕ್ಕಂಥ ವಾಲ್ಮೀಕಿ ಜನಾಂಗದ ಪ್ರತಿಯೊಬ್ಬರಿಗೂ ಹಾಗೂ ಸರ್ವ ಧರ್ಮದವರು ಸಹ ನೋಡಲೇಬೇಕಾದಂತ ವಿಡಿಯೋ ಯಾಕೆ ಅಂತ ಹೇಳಿದ್ರೆ ಇದು ಸಮುದಾಯ ಇವತ್ತು ಇಷ್ಟೊಂದು ಹಾಳಾಗ್ಲಿಕ್ಕೆ ಇಷ್ಟೊಂದು ಹಿಂದುಳಿಲಿಕ್ಕೆ ಇಷ್ಟೊಂದು ಮೂಲೆ ಹೋಗುವ ಪರಿಸ್ಥಿತಿಯನ್ನ ತಂದಿರತಕ್ಕಂತ ಪ್ರಸನ್ನಾನಂದ ಅಲಿಯಾಸ್ ರಮೇಶ್ ಗುಡಿಯವರ ಪೂರ್ತಿ ಸ್ಟೋರಿಯನ್ನ ನಿಮಗೆ ತಿಳಿಸ್ತೀನಿ ಇವರು ವಾಲ್ಮೀಕಿ ಮಠಕ್ಕೆ ಬರೋದ್ಕಿಂತ ಮುಂಚೆ ಚಿತ್ರದುರ್ಗದ ಈಗಿನ ಗುರು ಅನ್ಸ್ಕೊಂಡಿರ್ತಕ್ಕಂತ ಸ್ವಾಮಿಯ ಶಿಷ್ಯರಾಗಿದ್ರು ಅಲ್ಲಿ ಇವ್ರ ಕೆಲಸ ಇವ್ರು ಹೇಳಿದ್ದ ಮಾಡೋದು ಗುರು ಹೇಳಿದ ಕೆಲ್ಸ ಮಾಡ್ಲಿ ಬಿಡಿ ಏನ್ ಸಮಸ್ಯೆ ಇಲ್ಲ ಆ ಸಮಯದಲ್ಲಿ ಇಲ್ಲಿರ್ತಕ್ಕಂತ ಪುಣ್ಯಾನಂದಪುರಿ ಅವರು ಎಲ್ಲಾ ಜನಾಂಗಕ್ಕಿಂತ ಒಂದು ಕೈ ಮೇಲಿದ್ರು ಯಾಕೆ ಅಂತ ಹೇಳಿದ್ರೆ ಆ ಸಮಯದಲ್ಲಿ ಕುರುಬ ಜನಾಂಗದ ಕಾಗೇನೆ ಸ್ವಾಮಿಯವರು ಹಾಗೂ ವಾಲ್ಮೀಕಿ ಸಮಾಜದ ಪುಣ್ಯಾನಂದಪುರಿ ಅವರು ಒಂದೇ ತಿರುಚಿ ಸ್ವಾಮಿಗಳ ದೀಕ್ಷೆ ಪಟ್ಟಿರ್ತಕ್ಕಂಥ ಆ ವ್ಯಕ್ತಿಗಳು ಯಾಕೆ ಅಂತ ಹೇಳಿದ್ರೆ ನಾನಿಲ್ಲಿ ಕುರುಬ ಸಮುದಾಯವನ್ನ ಯಾಕೆ ಮತ್ತೆ ಸೇರಿಸ್ಕೊಳ್ತಾ ಇದ್ದೀನಿ ಅಥವಾ ವಾಲ್ಮೀಕಿ ಸಮುದಾಯದ ಗುರುಗು ಆ ಗುರುಗು ಇರ್ತಕ್ಕಂಥ ನಂಟಿನ ಬಗ್ಗೆ ನಾನು ಹೇಳ್ತೀನಿ ಯಾಕೆ ಅಂತ ಹೇಳಿದ್ರೆ ಆವತ್ತಿನ ಕಾಲದಲ್ಲಿ ಗುರು ಇಲ್ಲದ ಯಾವ್ದಾದ್ರೂ ಒಂದು ಜನಾಂಗ ಇದೆ ಅಂತ ಹೇಳಿದ್ರೆ ಅದು ನಮ್ಮ ವಾಲ್ಮೀಕಿ ಸಮುದಾಯ ಆ ಸಮುದಾಯದಲ್ಲಿ ಗುರು ಇಲ್ಲದೆ ವಿದ್ಯೆ ಕಂತಿರ್ತಕ್ಕಂತ ಏಕಲವ್ಯ ಈ ಏಕಲವ್ಯ ಅದೇ ರೀತಿಯಾಗಿ ಇನ್ನು ಕೆಲವರು ಬಹಳ ಜನ ಗುರು ಇಲ್ಲದ ರೀತಿಯಲ್ಲಿ ವಿದ್ಯೆಯನ್ನ ವಿದ್ಯಾನ ಕಲ್ತಿರ್ತಕ್ಕಂತ ಉದಾಹರಣೆಗಳು ಪ್ರತಿಯೊಬ್ಬರಿಗೂ ಗೊತ್ತಿದ್ದಾವೆ ಅದೇ ರೀತಿಯಾಗಿ ರಾಮಾಯಣವನ್ನ ಇಡೀ ವಿಶ್ವಕ್ಕೆ ಕೊಡುಗೆ ಕೊಟ್ಟಿರ್ತಕ್ಕಂತ ವಾಲ್ಮೀಕಿಯವರು ಸಹ ಇದಕ್ಕೆ ಬಹಳ ಇನ್ವಾಲ್ವ್ ಆಗ್ತಾರೆ ಆಮೇಲೆ ಸಮುದಾಯದಲ್ಲಿ ರಾಜರ ಇತಿಹಾಸ ಇರ್ತಕ್ಕಂಥದ್ದು ಸಹ ವಾಲ್ಮೀಕಿ ಸಮುದಾಯಕ್ಕೆ ಸೇರುತ್ತೆ ಸುಮಾರು ಇಪ್ಪತ್ತೊಂದು ಜನರು ಎಂ ಎಲ್ ಎಂ ಪಿಗಳು ಎಂ ಎಲ್ ಸಿಗಳು ಇದ್ದಾರೆ ಇನ್ನು ಸಮುದಾಯದಲ್ಲಿರ್ತಕ್ಕಂಥ ಹಿಂದುಳಿದಿರ್ತಕ್ಕಂತ ವ್ಯಕ್ತಿಗಳು ಏಕೆ ಮೇಲ್ ಬರ್ತಾ ಇಲ್ಲ ಇಲ್ಲಿ ಸ್ವಾಮಿ ಕಾಮ ಪುರಾಣದ ಬಗ್ಗೆ ಹೇಳ್ತಂತ ಹೋದ್ರೆ ಅದು ಡಿ ಎನ್ ಎ ಟೆಸ್ಟ್ ವರೆಗೂ ಹೋಗಿತ್ತು ಅದು ಅಲ್ಲಿಗೆ ನಿದ್ಗಂಡಿದೆ ಸತೀಶ್ ಜಾರಕಿಹೊಳಿಯವರೇ ಬಿಡಿ ರಾಜಕೀಯ ಅಂತ ಹೇಳಿದಾಗ ವಾಲ್ಮೀಕಿ ಯಾಕಂದ್ರೆ ಎರಡು ವರ್ಷಗಳ ಕೆಳಗಡೆ ನೀವು ಹೇಳಿರ್ತಕ್ಕಂಥ ಮಾತಿದು ಸ್ವಾಮೀಜಿ ಅವರಿಗೆ ಹೆಣ್ಣು ಮಕ್ಕಳ ಮೇಲೆ ಕಾಮದೃಷ್ಟಿ ಇದೆ ಹಾಗಾಗಿ ಜನರ ಒಂದು ಪರವಾಗಿ ನಾನು ಇವ್ರನ್ನ ಡಿ ಎನ್ ಎ ಟೆಸ್ಟ್ ಮಾಡಿಸ್ತೀನಿ ಅಂತ ಹೇಳಿದ್ರಿ ಬಿಟ್ರಿ ಯಾಕೆಂದ್ರೆ ಗಟ್ಟಿಯಾಗಿ ನಿಮ್ಮ ಮುಂದೆ ಹೋಗುವ ಧೈರ್ಯ ವಾಲ್ಮೀಕಿ ಜನಾಂಗದಲ್ಲೂ ಯಾರಿಗೂ ಇಲ್ಲ ಇದು ರಾಜಕೀಯದ ಒಂದು ನಂಟ ಇನ್ನೊಂದು ಕಡೆ ಅಹ್ ಈ ಸ್ವಾಮೀಜಿಯವರಿಗೆ ಮದುವೆ ಆಗಿದೆ ಮಕ್ಕಳಾಗಿದೆ ನಮ್ಮ ಸಮುದಾಯದ ನಮ್ಮ ಸಮುದಾಯದ ವ್ಯಕ್ತಿ ಅಂದ್ರೆ ವಾಲ್ಮೀಕಿ ಸಮುದಾಯದ ವ್ಯಕ್ತಿ ಅಲ್ಲ ಇವಾಗ ಬೇರೆ ಜಾತಿಯವನ್ನು ಅಂತ ಈ ಕಡೆ ಗುಮನೂರು ಮಲ್ಲಿಕಾರ್ಜುನಪ್ಪನವರು ಹಿರಿಯ ವಕೀಲರು ವಾಲ್ಮೀಕಿ ಸಮಾಜದ ಜಿಲ್ಲಾಧ್ಯಕ್ಷರು ಅದೇ ರೀತಿಯಾಗಿ ಬಹಳ ವಾಲ್ಮೀಕಿ ಸಮುದಾಯದ ಬಗ್ಗೆ ಕನಸುಗಳನ್ನ ಇಟ್ಟುಕೊಂಡು ಕೆಲಸ ಮಾಡುತ್ತಿರುವ ವ್ಯಕ್ತಿ ಇಲ್ಲಿ ಈ ಕಡೆ ಒಂದು ಕಡೆ ಆದ್ರೆ ಈ ವಾಲ್ಮೀಕಿ ಪೀಠಾಧಿಪತಿ ಅನಿಸ್ಕೊಂಡಿರ್ತಕ್ಕಂಥ ಪ್ರಸನ್ನಾನಂದ ಸ್ವಾಮಿಗಳು ಏನ್ ಕೆಲಸ ಮಾಡಬೇಕಾಗಿತ್ತು ಡಿ ಎನ್ ಎ ಟೆಸ್ಟ್ ಇಂದ ಸತೀಶ್ ಜಾರಕಿಹೊಳಿ ಅವರು ಬಗೆಹರಿಸದಿಲ್ಲ ಕೋಟಿಗಟ್ಟಲೆ ದುಡ್ಡನ್ನ ಕೋಟಿ ಗಟ್ಕೊಂಡು ಸಮೇತನು ಇಲ್ಲ ಟ್ರಸ್ಟಿಗಳದಂತೂ ಏನು ನಡೆಯದೇ ಇಲ್ಲ ಯಾಕಂದ್ರೆ ಸುಮಾರು ಟ್ರಸ್ಟಿಗಳು ಸತ್ತಿರ್ತಕ್ಕಂತ ವ್ಯಕ್ತಿಗಳನ್ನ ಟ್ರಸ್ಟಿನಲ್ಲಿ ನಲ್ಲಿ ಮೈಸೂರಿನಲ್ಲಿ ಒಬ್ಬ ಕೆಲವು ನಕಲಿ ಜಾತಿಯವರನ್ನು ಸಹ ಟ್ರಸ್ಟಿಗೆ ಹಾಕೊಂಡಿದ್ದಾರೆ ಅದರ ಬಗ್ಗೆ ಧ್ವನಿ ಎತ್ತಿದ್ರೆ ಕೈಗೆ ಸಿಗೋದಿಲ್ಲ ಇದನ್ನೆಲ್ಲ ಯಾಕೆ ಹೇಳ್ತಾ ಇದೀನಿ ಅಂತ ಹೇಳಿದ್ರೆ ಆ ಟ್ರಸ್ಟಿಯಲ್ಲಿರ್ತಕ್ಕಂಥವ್ರು ಇರ್ತಕ್ಕಂಥ ಏನ್ ಕೆಲಸ ಮಾಡ್ತಾರೆ ಈಗಿನ ಎಮ್ ಎಲ್ ಎಂ ಪಿಗಳು ಎಂ ಎಲ್ ಸಿಗಳು ಸಮೇತನೂ ಇವ್ರಿಗೆ ಕೂಟಾಲ್ಲ ನಮ್ ಸಮುದಾಯ ಹೇಗಾಗಿದೆ ಅಂತ ಹೇಳಿದ್ರೆ ವಾಲ್ಮೀಕಿ ಸಮುದಾಯ ಬಡವರ ಬಾದಾಮಿ ಅಂತ ಯಾರು ಹಸ್ಕೊಂಡ್ರಿರ್ತಾರೋ ಅವ್ನಿಗೆ ಅನ್ನ ಕೊಟ್ಟು ಅಂತ ಸಮುದಾಯದಲ್ಲಿ ಇಂಥ ಮಠಾಧಿಪತಿ ರಾಜಕಾರಣಿಗಳು ಸಮೇತ ನಾನು ತಪ್ಪಿದೆ ಅಂತ ನಾನು ಹೇಳಲ್ಲ ಯಾಕಂದ್ರೆ ರಾಜಕಾರಣಿಗಳಿಗೆ ಸರ್ವಧರ್ಮವನ್ನು ಪ್ರೀತಿಸುವಂತ ಹಕ್ಕಿದೆ ಪ್ರತಿಯೊಬ್ಬರು ಸಹ ಎಲ್ಲಾ ಜಾತಿಯವರನ್ನ ಪ್ರೀತಿಸಬೇಕು ಹಾಗಂತ ವಾಲ್ಮೀಕಿ ಸಮುದಾಯವನ್ನ ತುಳಿದು ಬಾಳುವ ನೀತಿಯನ್ನ ಈಗಿನ ಎಗಳು ಎಂ ಪಿಗಳು ಎಂ ಎಲ್ ಸಿಗಳು ಯಾರು ಮಾಡಬಾರ್ದು ಇಲ್ಲಿ ನಾನು ಯಾವುದೇ ಪಕ್ಷ ಇಟ್ಕೊಂಡು ಮಾಡ್ತಾ ಇಲ್ಲ ಇಲ್ಲಿ ಸತೀಶ್ ಜಾರಕಿಹೊಳಿ ಹೆಸರು ಶ್ರೀರಾಮುಲು ಅವರ ಹೆಸರು ಬಿ ನಾಗೇಂದ್ರ ಹೆಸರು ಇನ್ನೊಬ್ರ ಹೆಸರು ಇನ್ನೊಬ್ರು ಎನಿವನ್ ನಾನು ಅದಕ್ಕೆ ಟೋಟಲ್ ಇಪ್ಪತ್ತೊಂದು ಜನ ಅಂತ ಅದ್ರಲ್ಲಿ ಜಿಲ್ಲಾ ಪಂಚಾಯತಿ ತಾಲೂಕ್ ಪಂಚಾಯತಿ ಈ ಸಲ ಬರುತ್ತೆ ಹಿಂದಿದ್ದಂತ ಮಾಜಿಗಳು ಸಮೇತನು ಇದ್ರಲ್ಲಿ ಇನ್ವಾಲ್ವ್ ಆಗ್ತಾರೆ ಯಾಕೆ ಅಂತ ಹೇಳಿದ್ರೆ ನೀವೆಲ್ಲ ಮೀಸಲಾತಿ ಕ್ಷೇತ್ರದಿಂದ ಗೆದ್ದು ಬಂದಿರತಕ್ಕಂತ ವ್ಯಕ್ತಿಗಳು ಸಮಾಜಕ್ಕೆ ಏನಾದ್ರು ಒಂದು ಕೊಡುಗೆ ಕೊಡಬೇಕು ದೇವ ದುರ್ಗಾ ಅವರಾಗಿರ್ಬೋದು ಸೂರಪ್ಪ ನಮ್ಮ ಸೂರಪ್ಪನವರು ಸೂರಪ್ಪನವರು ಅಂತ ಹೇಳಿದ್ರೆ ಅವರು ಅವ್ರ ಇತಿಹಾಸನ ಇದೆ ಬಿಡಿ ಇನ್ನೊಂದು ಇದ್ರಲ್ಲಿ ತಗೊಳ್ತೀನಿ ಹಾಗೆ ರಾಯಚೂರಿನಲ್ಲಿ ಈ ಸಲ ಎಂ ಪಿ ಎಲೆಕ್ಷನ್ ನಲ್ಲಿ ಗೆದ್ದು ಬಂದಿರ್ತಕ್ಕಂಥವ್ರು ಆಮೇಲೆ ರಾಯಚೂರು ಡಿಸ್ಟಿಕ್ ಇಡೀ ರಾಜ್ಯದಲ್ಲೇ ವಾಲ್ಮೀಕಿ ಜನಾಂಗ ಜಾಸ್ತಿ ಇರ್ತಕ್ಕಂಥ ಜಿಲ್ಲೆ ಅಲ್ಲಿ ಸಮೇತ ಬಹಳ ಇಂದು ಹಿಂದುಳಿದಿದೆ ರೋಡ್ ಇಲ್ಲ ಬಡವರ ಕತೆ ಕೇಳೋರಿಲ್ಲ ಆದ್ರೆ ಈ ಪೀಠಾಧಿಪತಿ ಅದನ್ನ ಫಸ್ಟ್ ಪಟ್ಟಿ ಅಂತ ಹೋಗೋದು ಅಲ್ಲಿ ಕೆಲವರು ದಾಂಡಿ ಸಮಾಜವನ್ನ ಹಾಳು ಮಾಡುವಂತ ದಾಂಡಿ ಅಂದ್ರೆ ಪ್ರತಿ ಜಿಲ್ಲೆಯಲ್ಲಿ ಇವ್ರದೇ ಆದ ಒಂದು ಕಮಿಟಿ ಮಾಡ್ಕೊಂಡ್ಬಿಟ್ಟಿದ್ದಾನೆ ಈ ಮಠಾಧಿಪತಿ ಆ ಕಮಿಟಿ ಏನು ಕೆಲಸ ಮಾಡಲಿದ್ರು ಪರವಾಗಿಲ್ಲ ವರ್ಷಕ್ಕೊಂದ್ಸಲ ಜಾತ್ರೆ ಬಂದಾಗ ಪಟ್ಟಿ ಎತ್ಕೊಂಡು ಬಿಡ್ರಪ್ಪ ಅಂತ ಕೇಳ್ತಾನೆ ಈ ಮಠಾಧಿಪತಿ ಈ ಪಟ್ಟಿ ಎತ್ತೋದಿಕ್ಕೆ ಹಣ ಮಾಡ್ಲಿಕ್ಕೆ ಆ ಊರಲ್ಲಿ ಹೋಗ್ಬಿಟ್ಟು ಆಸ್ತಿ ಮಾಡ್ಲಿಕ್ಕೆ ಫಿಟ್ಟಬಲ್ ಅಷ್ಟೇ ಈ ಮಠಾಧಿಪತಿ ಯಾಕೆ ಇದನ್ನ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ ಆ ಕೇಸನ್ನು ಸಮೇತನ ಇಲ್ಲಿಯವರೆಗೂ ಮುಗ್ಸಿಲ್ಲ ಈ ಒಂದು ಸತ್ಯ ಯಾವಾಗ ಗೊತ್ತಾಗುತ್ತೆ ಅಂತ ಹೇಳಿದ್ರೆ ಆದಷ್ಟು ಬೇಗ ಈಗೊಂದು ತಂಡ ಸಿಡಿದು ಹೇಳ್ತಾ ವಿಎಸ್ ಉಗ್ರಪ್ಪನವರ ಒಂದು ತಂಡ ಆ ತಂಡದಲ್ಲಿ ನಾನು ಸಹ ಒಬ್ಬ ಸದಸ್ಯನಾಗಿ ಕೆಲಸ ಮಾಡ್ತಾ ಇದ್ದೀನಿ ಕಾರಣ ಏನಪ್ಪಾ ಅಂತ ಹೇಳಿದ್ರೆ ಒಬ್ಬ ಮಠಾಧಿಪತಿ ಅಥವಾ ಒಬ್ಬ ರಾಜಕಾರಣಿ ಒಬ್ಬ ಸಮಾಜವನ್ನು ಬದಲಾವಣೆ ಮಾಡ್ಬೇಕಾಗಿರ್ತಕ್ಕಂಥ ವ್ಯಕ್ತಿ ಬದಲಾವಣೆ ಮಾಡಿದ್ರೆ ಸಮಾಜ ಉದ್ಧಾರ ಆಗುತ್ತೆ ಅಥವಾ ಉತ್ತುಂಗಕ್ಕೆ ಹೋಗುತ್ತೆ ಇಲ್ಲಿ ಈ ವ್ಯಕ್ತಿಗಳನ್ನೂ ಒಂದು ತಂಡ ಇದೆ ವಿರಾಖರ್ ಅವ್ರ ತಂಡ ಯಾರು ಏನೇ ಮಾಡ್ಕೊಂಡ್ಲಿ ನಾವ್ ಏನ್ ಮಾಡ್ಬೇಕು ಅದನ್ನ ಮಾಡೋಣ ಯಾರ ಬಗ್ಗೆನೂ ಕೆಡ್ದ್ ಮಾತಾಡೋದು ಬೇಡ ಯಾರ ಬಗ್ಗೆನೋ ಒಳ್ಳೇದ್ ಮಾತಾಡೋದು ಬೇಡ ನಾವೆಲ್ಲರೂ ಸೇರ್ಕೊಂಡು ಸಮಾಜದಲ್ಲಿ ಸಮಾನತೆಯನ್ನ ಸೃಷ್ಟಿ ಮಾಡೋಣ ಅಂತ ಈ ಕಡೆ ಒಂದು ತಂಡ ಹೋಗ್ತಾ ಇದೆ ಇಲ್ಲಿ ಈ ಮಠಾಧಿಪತಿಗಳು ಬರೇ ಜಾತ್ರೆ ಮಾಡ್ಲಿಕ್ಕೆ ಜಾಗರಣೆ ಮಾಡ್ಲಿಕ್ಕೆ ದುಡ್ಡು ಮಾಡ್ಲಿಕ್ಕೆ ಒಟ್ಟಿದ್ದಾರೆ ಸಮಾಜ ಹೇಗೆ ಉದ್ದಾರ ಆಗುತ್ತೆ ಇವತ್ತು ಪುರಾಣ ಹೇಳ್ಕೊಂತ ಹೋಗ್ಲಾ ಅಥವಾ ಇವ್ರು ಮಾಡ ಕೆಲಸಗಳನ್ನ ಜನರಲ್ಲಿ ತೋರಿಸ್ತಾ ಹೋಗ್ಲಾ ಇಲ್ಲಿ ಯಾರು ಇಲ್ಲ ಯಾರು ಬಡವರಿಲ್ಲ ಇಲ್ಲಿ ಒಂದು ಮನಸ್ಥಿತಿ ಸಮಾಜದಲ್ಲಿ ಸಮಾನ ಮನಸ್ಕರ ತಂಡ ಇದ್ರೆ ಏನ್ ಬೇಕಾದ್ರೂ ಮಾಡಬಹುದು ಸರಿ ಈ ಮಠಾಧಿಪತಿಗೆ ಹಣದ ವ್ಯಾಮೋಹ ಯಾಕಾಯ್ತು ಈ ಮಠದ ಆಸ್ತಿಯನ್ನೆಲ್ಲ ಅವರೇ ಹೆಸರು ಮಾಡಿಕೊಂಡು ಸಮೇತ ಧ್ವನಿಯತ್ತದ ಈ ಪೀಠಾಧಿಪತಿಯ ಹಿಂದಿರ್ತಕ್ಕಂತ ಟ್ರಸ್ಟಿಗಳು ಏನ್ ಮಾಡ್ತಾ ಇದ್ದಾರೆ ಈ ಟ್ರಸ್ಟಿಗಳು ಬಿಡಿ ಯಾರು ಫೋನ್ ಐತೆ ಇದ್ರು ನಮಗೆ ಬತ್ತಿ ಟ್ರಸ್ಟಿಗಳು ಮಾಡ್ಕೊಂಡಿದ್ದಾರೆ ಅನ್ನೋ ಉದಾಹರಣೆಗಳನ್ನ ಬಹಳ ಕೇಳಿದ್ದೀನಿ ಯಾಕೆ ಅಂತ ಹೇಳಿದ್ರೆ ಇಸ್ ಎ ಕ್ರಿಮಿನಲ್ ಗಿಂತಲೂ ಕ್ರಿಮಿನಲ್ ವಾಲ್ಮೀಕಿ ಸಮಾಜದ ಪೀಠಾಧಿಪತಿ ಯಾರ ಕೈಗೂ ಸಿಗಲ್ಲ ಅವ್ರು ಏನ್ ಹೇಳ್ತಾರ ಅದೇ ವೇದಾಂತ ಅವ್ರು ಏನ್ ಹೇಳ್ತಾರೆ ಅದ್ರ ಸಿದ್ಧಾಂತ ಯಾಕೆಂದ್ರೆ ಇಲ್ಲಿ ಬಕಿಟರ್ಸ್ಗಳು ಜಾಸ್ತಿ ಆಗಬಿಟ್ಟಿದ್ದಾರೆ ಅವ್ರ ಹಿಂದೆ ಅವ್ರು ಏನಾರ ಮಾತಾಡಿದ ತಕ್ಷಣ ಅವ್ರಿಗೆ ಅವಾಜ್ ಹಾಕೋದು ಅವ್ರಿಗೆ ಅವಾಜ್ ಹಾಕೋದು ಅವ್ರಿಗೆ ಅವಾಜ್ ಹಾಕೋದು ಈ ಜಾತ್ರೆ ಮಾಡೋದ್ರಿಂದ ಸಮುದಾಯ ಉದ್ದಾರ ಆಗುತ್ತೆ ಅಥವಾ ಹಾಳಾಗುತ್ತೆ ಅಥವಾ ಇನ್ನೊಂದಾಗುತ್ತೆ ಬೇಡ ಸ್ವಾಮಿಯಲ್ಲಿ ನಾನು ಜಾತ್ರೆ ಮಾಡಬೇಡ ಅಂತ ಹೇಳುತ್ತೆ ಅಲ್ಲ ಆ ಜಾತ್ರೆಗೆ ಕೋಟಿ ಕೋಟಿಯನ್ನ ಹಾಳು ಮಾಡೋದಕ್ಕಿಂತಲೂ ಅದ್ರಲ್ಲಿ ಬಂದಿರ್ತಕ್ಕಂಥದ್ದನ್ನ ಸ್ವಲ್ಪ ಹಣವನ್ನ ಜಾತ್ರೆಗೆ ಖರ್ಚು ಮಾಡಿ ಇನ್ನೂ ಉಳಿದ ಹಣವನ್ನ ಶಿಕ್ಷಣಕ್ಕೆ ಅಥವಾ ಕಡು ಬಡತನದಲ್ಲಿರ್ತಕ್ಕಂಥ ವ್ಯಕ್ತಿಗಳಿಗೆ ಯಾಕೆಂದ್ರೆ ಇಂದಲೂ ಅದೇ ರೀತಿಯಾಗಿ ಬಂದಿದೆ ಮೊದಲು ಪುಣ್ಯಾನಂದಪುರಿಮ ಸ್ವಾಮಿಗಳಿದ್ದಾಗ ಕಾಲೇಜ್ ಸಮೇತ ಇತ್ತು ಸ್ವಾಮಿಯಲ್ಲಿ ಇವತ್ತು ಕಾಲೇಜೇ ಮುಚ್ಚೋಗಿದೆ ಅವರಿದ್ದು ಒಂದು ಗುಡಿಸಲಿನಲ್ಲಿ ಇವತ್ತು ದೊಡ್ಡ ಮಟ್ಟಕ್ಕೆ ಮಾಡಿದ್ದಾರೆ ಅಂತ ಹೇಳಿದ್ರೆ ಅಂದಿನ ಪ್ರಧಾನಮಂತ್ರಿ ಎಚ್ ವಿ ದೇವೇಗೌಡನವರು ನಮ್ಮ ಮಠಕ್ಕೆ ಬಂದು ಗಂಟೆಗಟ್ಟಲೆ ಕಾದಿದ್ದಾರೆ ನಮ್ಮ ವಾಲ್ಮೀಕಿ ಮಠದ ಸ್ವಾಮೀಜಿಗಳನ್ನ ನೋಡಲು ಅವರ ಹತ್ರ ಮಾತನಾಡಲು ಈಗಿರ್ತಕ್ಕಂಥ ಪೀಠಾಧಿಪತಿ ಅವರನ್ನು ಹೋಗಿ ಗಂಟೆಗಟ್ಟಲೆ ಎಲ್ಲ ದಿನಗಟ್ಟಲೆ ಕಾಯ್ತಾ ಇದ್ದಾನೆ ಬಟ್ ಇಲ್ಲಿ ಈ ಪೀಠಾಧಿಪತಿ ಬಗ್ಗೆ ನಾವು ಮಾತಾಡೋದೇ ಬೇಡ ಯಾಕೆಂದ್ರೆ ಹಿಂದೆ ನಮಗೆ ಗುರು ಇಲ್ಲದ ಪರಂಪರೆ ವಾಲ್ಮೀಕಿ ಸಮುದಾಯ ಚಿತ್ರದುರ್ಗದಿಂದ ಹರಪನಹಳ್ಳಿಯವರೆಗೂ ಸುಮಾರು ಅರವತ್ತು ಎಪ್ಪತ್ತೇಳು ಪಾಳ್ಯಪಟಗಳು ಆಳ್ವಿಕೆ ಮಾಡಿರ್ತಕ್ಕಂಥ ರಾಜ ಮನೆತನದವರು ವಾಲ್ಮೀಕಿ ಸಮುದಾಯದವರು ಇನ್ನೂ ಹೆಚ್ಚಿನ ವಿಚಾರಗಳು ಇನ್ನೂ ಹದಿಮೂರು ಎಕ್ಸ್ಟ್ರಾ ಆಗಿದ್ದಾರೆ ಬೆಂಗಳೂರಿನಲ್ಲಿ ಇನ್ನೂ ಹದಿಮೂರು ಪಾಳ್ಯಗಾರರು ಬರ್ತಾರೆ ಯಶವಂತಪುರ ಸಿಂಗಾಪುರ ಜಾಲಹಳ್ಳಿ ಕ್ರಾಸು ಇವೆಲ್ಲವೂ ಸಹ ವಾಲ್ಮೀಕಿ ಸಮುದಾಯದವರೇ ಕಟ್ಟಿರ್ತಕ್ಕಂಥದ್ದು ಅದರ ಇತಿಹಾಸ ಇನ್ನು ಮುಂದಿನ ದಿನಗಳಲ್ಲಿ ಮೆಜೆಸ್ಟಿಕ್ ಬೆಂಗಳೂರನ್ನ ಇವತ್ತಿನ ದಿನಗಳಲ್ಲಿ ಹೇಳ್ತಾರೆ ಬೆಂಗಳೂರು ಕಟ್ಟಿದ್ಯಾರು ಅಂತ ಹೇಳಿದ್ರೆ ಬೇರೆ ರೀತಿಯಾಗಿ ಹೇಳ್ತಾರೆ ಬೆಂಗಳೂರನ್ನು ಸಹ ಆಳ್ವಿಕೆ ಮಾಡಿರ್ತಕ್ಕಂತ ರಾಜ ಮನೆತನ ಯಾವ್ದಾದ್ರು ಇದೆ ಅಂತ ಹೇಳಿದ್ರೆ ಅದು ವಾಲ್ಮೀಕಿ ಸಮುದಾಯ ಇಂಥ ಸಮುದಾಯ ಇವತ್ತು ತಡಮಟ್ಟಕ್ಕೆ ಹೋಗಿದೆ ಆರನೇಗರದಲ್ಲಿರ್ತಕ್ಕಂಥ ರಾಜರಾಜೇಶ್ವರಿ ನಗರದ ಆರ ನಗರದ ರಾಜರಾಜೇಶ್ವರಿ ದೇವಸ್ಥಾನವನ್ನು ಕಟ್ಟಿದ್ದು ಸಹ ವಾಲ್ಮೀಕಿ ಸಮುದಾಯದವರು ಅದರ ಗುರುಗಳು ತಿರುಚಿ ಸ್ವಾಮಿಗಳು ತಿರುಚಿ ಸ್ವಾಮಿಗಳು ಅಂತ ಹೇಳಿದ್ರೆ ನಾವು ತುಮಕೂರಿನ ಸಿದ್ಧಗಂಗಾ ಸ್ವಾಮಿಗಳು ಏನು ನಡೆದಾಡೋ ದೇವರು ಅಂತ ಹೇಳ್ತೀವಲ್ಲ ಹಾಗೆ ವಾಲ್ಮೀಕಿ ಸಮುದಾಯದ ನಡೆದಾಡೋ ದೇವರೇ ಆ ತಿರುಚಿ ಸ್ವಾಮಿಗಳು ಈ ಸ್ವಾಮೀಜಿಗಳಿಗಿಂತ ಮುಂಚೆ ಬಂದಿರ್ತಕ್ಕಂಥ ತಿರುಚಿ ಸ್ವಾಮಿಗಳು ಅಲ್ಲಿನ ಒಂದು ಇತಿಹಾಸನೇ ಬೇರೆ ಇದೆ ಅಂತ ಒಂದು ಇತಿಹಾಸ ಇರ್ತಕ್ಕಂಥ ಸಮಾಜ ಇವತ್ತು ರಾಜಕೀಯದಲ್ಲಿ ಸಾಮಾಜಿಕ ವಲಯದಲ್ಲಿ ವೈದ್ಯಕೀಯದಲ್ಲಿ ಯಾವುದನ್ನು ಸಮೇತ ಮುಂದಿಲ್ಲ ಅಂತ ಹೇಳಿದ್ರೆ ಆ ಸಮುದಾಯದಲ್ಲಿರ್ತಕ್ಕಂಥ ಬುದ್ಧಿಜೀವಿಗಳಿಗೆ ಸಮಾಜದ ಬದಲಾವಣೆಗೆ ಹೊರತಕ್ಕ ಹೊರಟಿರ್ತಕ್ಕಂಥ ಸಂಘಟನೆಯವರಿಗೆ ಅಥವಾ ಆ ಸಮಾಜದಲ್ಲಿರ್ತಕ್ಕಂಥ ಸರ್ಕಾರಿ ನೌಕರರಿಗೆ ಸರ್ಕಾರಿ ನೌಕರರು ಬಿಡ್ಬಿಡಿ ಪಾಪ ವರ್ಷಕ್ಕೊಂದ್ಸರಿ ಅವ್ರು ಧೇಡಿಯ ಕೊಡ್ಲೇಬೇಕು ಈ ಪುಣ್ಯಾತ್ಮನೆ ಕೊಡ್ಸಿರ್ತಾರೆ ನೋಡ್ರಿ ಅವರಿಗೆ ಕೆಲಸನ ನಾಚನೆ ಆಗ್ಬೇಕು ಇಂಥ ಮಠಾಧಿಪತಿಗೆ ಆಯ್ತು ಇವ್ರು ಏನಾದ್ರು ಇಲ್ಲಿವರೆಗೂ ಎಜುಕೇಶನ್ ನಲ್ಲಿ ಶಿಕ್ಷಣಕ್ಕೆ ಹೆಚ್ಚಿನ ಒತ್ತು ಕೊಟ್ಟಿದಾರ ಅಟ್ ಅಟ್ಲೀಸ್ಟ್ ಅಲ್ಲಿರ್ತಕ್ಕಂತ ಒಂದು ಶಿಕ್ಷಣಕ್ಕೆ ವ್ಯವಸ್ಥೆ ಮಾಡ್ತಾ ಇದ್ದಾರ ಇದೇ ವಸತಿ ಸಚಿವರಾಗಿರ್ತಕ್ಕಂತ ಸೋಮಣ್ಣನವರು ಇದೇ ಮೊನ್ನೆ ಏನು ವಾಲ್ಮೀಕಿ ಜಾತ್ರೆಯಲ್ಲಿ ಬಂದು ನಾನು ಡೈರೆಕ್ಟ್ ಆಗಿ ಮೋದಿಯವರ ಹತ್ರನೇ ಮಾತಾಡಿಸಿ ನಿಮಗೆ ಮೆಡಿಕಲ್ ಕಾಲೇಜಿಗೆ ವ್ಯವಸ್ಥೆ ಮಾಡಿಕೊಡ್ತೀನಿ ಅಂತ ಹೇಳಿದ್ರಲ್ಲ ಎಲ್ಲೋಯ್ತು ಮೆಡಿಕಲ್ ಕಾಲೇಜು ಪ್ರಸನ್ನಾನಂದ ಅಲಿಯಾಜ್ ರಮೇಶ್ ಗುಡಿಯವರೇ ಹಣ ಮಾಡಲಿಕ್ಕೆ ರಾಜಕೀಯದ ಬೇಳೆ ಬೇಯಿಸ್ಕೊಳ್ಲಿಕ್ಕೆ ನಿಮಗೆ ಏನ್ ಬೇಕು ಎಲ್ಲ ಮಾಡ್ತೀರಾ ವಾಲ್ಮೀಕಿ ಸಮುದಾಯದ ಅಭಿವೃದ್ಧಿಗಾಗಿ ವಾಲ್ಮೀಕಿ ಸಮಾಜದ ಶಿಕ್ಷಣಕ್ಕಾಗಿ ವಾಲ್ಮೀಕಿ ಸಮಾಜದ ಆರೋಗ್ಯಕ್ಕಾಗಿ ನಿಮ್ಮ ಕೊಡುಗೆ ಏನು ವರ್ಷಕ್ಕೊಮ್ಮೆ ಜಾತ್ರೆ ಮಾಡ್ಬಿಟ್ರೆ ಸಾಕ ಈ ಜಾತ್ರೆಯಿಂದ ಜನರಿಗೆ ಎಷ್ಟು ಒಳ್ಳೇದಾಗುತ್ತೋ ಬಿಡುತ್ತೋ ಗೊತ್ತಿಲ್ಲ ಬಟ್ ನಿನಗಂತೂ ಸಿಕ್ಕ ಒಟ್ಟೆ ಲೊಟ ಉಳಿಯುತ್ತೆ ಯಾಕೆಂದ್ರೆ ನಿಮ್ಮನ್ನ ಲೆಕ್ಕ ಕೇಳೋದೇ ಇಲ್ವಲ್ಲ ಒಬ್ಬ ಪೀಠಾಧಿಪತಿ ಆದವರು ಹೇಗಿರ್ಬೇಕು ಅಂತ ಹೇಳಿದ್ರೆ ತಿರುಚಿ ಸ್ವಾಮಿಗಳನ್ನ ಚಿತ್ರಗಂಗಾ ಸ್ವಾಮಿಗಳನ್ನ ತರಡುಬಾಡು ಸ್ವಾಮಿಗಳನ್ನ ನೋಡಿ ತಿಳ್ಕೊಳ್ರಿ ಈ ಮೊನ್ನೆ ನಡೆದಿರ್ತಕ್ಕಂಥ ನಮ್ಮ ಆ ಕೊಪ್ಪಳ ಗವಿಸಿದ್ದೇಶ್ವರ ಸ್ವಾಮಿಗಳನ್ನ ನೋಡಿ ತಿಳ್ಕೊಳ್ಳಿ ಹಿಂದಿದ್ದಂತ ಸಿದ್ದೇಶ್ವರ ಸ್ವಾಮಿಗಳನ್ನ ನೋಡಿ ತಿಳ್ಕೊಳ್ರಿ ಜಾತಿ ಒಬ್ಬ ಮಠಾಧಿಪತಿ ಬಂದಿರೋ ತಪ್ಪಲ್ಲ ಆ ಜಾತಿಯನ್ನ ಇಂಪ್ರೂವ್ಮೆಂಟ್ ಮಾಡಕ್ಕೆ ಯೋಗ್ಯತೆ ಇಲ್ವಲ್ಲ ಅನ್ನೋ ಮಠಾಧಿಪತಿಗಳಿಗೆ ಈ ಮಾತು ಯಾರು ಈ ಸ್ವಾಮೀಜಿಗಳನ್ನ ವೀರ ಪರಂಪರೆಯನ್ನ ಇಟ್ಕೊಟ್ಟರಲ್ಲ ಯಾವ ಮಠಾಧಿಪತಿಗಳು ಹಿಂದುಳಿದಿರ್ತಕ್ಕಂಥ ಮಠಾಧಿಪತಿಗಳು ಇಂಪ್ರೂವ್ಮೆಂಟ್ ಮಾಡ್ತಾ ಇದ್ದಾರೆ ಹೇಳಿ ಸ್ವಾಮಿ ಯಾರು ಮಾಡ್ತಾ ಇದ್ದಾರೆ ಅವರಿಗೊಂದು ಪೋಸ್ಟಿಂಗ್ ಬೇಕಾಗಿತ್ತು ಅವರಿಗೆ ಒಂದು ಕೆಲಸ ಬೇಕಾಗಿತ್ತು ಅದನ್ನ ಅವರಿಗೆ ಕೊಟ್ಟಾಯ್ತು ಇವರು ರಾಜಕಾರಣಿಗಳ ಬೆನ್ನೆತ್ತಿ ದುಡ್ಡು ಕೇಳ್ತಾರೆ ಅವರು ಯಾವ ರೀತಿ ಬದುಕ್ಬೇಕು ಆ ರೀತಿ ಬದುಕ್ತಾ ಇದ್ದಾರೆ ಇದು ಪ್ರತಿಯೊಬ್ಬ ಮಠಾಧಿಪತಿಯೊಂದು ತಿಳ್ಕೋಬೇಕಾಗಿರ್ತಕ್ಕಂಥದ್ದು ಆದ್ರೆ ಸಮುದಾಯಕ್ಕೋಸ್ಕರ ನಾನು ಕೆಲಸ ಮಾಡ್ತಾ ಇದ್ದೀನಿ ಸಮುದಾಯಕ್ಕೋಸ್ಕರ ನಾನು ಸೇವೆ ಮಾಡ್ತಾ ಇದ್ದೀನಿ ನನ್ನ ಸಮುದಾಯವನ್ನು ಉತ್ತಮ ಕೊಯ್ತಾ ಇದ್ದೀನಿ ಅನ್ನೋ ಸ್ವಾಮೀಜಿ ಅಲ್ಲ ಆ ಸ್ವಾಮೀಜಿ ಅವರು ಹಣ್ಣ ತಿಂತ ಇದ್ದಾರೆ ಅವ್ರ ಹೆಸರೊಳ್ಕೊಂಡು ಆ ಜಾತಿ ಹೆಸರೊಳ್ಕೊಂಡು ಅಂತ ಹೇಳಿದಾಗ ಆ ಜಾತಿಯನ್ನ ಉದ್ಧಾರ ಮಾಡ್ಬೇಕಾಗಿರ್ತಕ್ಕಂಥ ಪೀಠಾಧಿಪತಿಗಳು ಬೇಜವಾಬ್ದಾರಿಯಿಂದ ಅವರ ಬೇಳೆಗಳನ್ನ ಬೇಯಿಸ್ಕೊಂಡು ಅವರು ಮಜಾ ಮಾಡ್ಕೊಂಡು ಫಾರಿನ್ ಟ್ರಿಪ್ ಎಲ್ಲ ಮಾಡ್ತಾರಲ್ಲ ಅಂತ ಸ್ವಾಮೀಜಿಗಳಿಗೆ ನನ್ನ ಸಂದೇಶ ಆ ಮಂಗ ಕುಡಿತನ ಆ ಜಾತ್ರೆಯಲ್ಲಿ ವಾಲ್ಮೀಕಿ ಸಮುದಾಯದ ಮರ್ಯಾದೆಯನ್ನು ತೆಗೀಲಿಕ್ಕೆ ಇಂಥ ಒಬ್ಬ ಮಠಾಧಿಪತಿ ಇದ್ರೆ ಸಾಕು ಇಂಥ ಮಠಾಧಿಪತಿಯನ್ನ ನಿಲ್ಲಿಸ್ಬಿಟ್ಟು ಕುಂದ್ರಿಸ್ಕೊಟ್ಟು ಒಂದ್ ಜಾಗದಲ್ಲಿ ಹೇಳೋ ಯೋಗ್ಯತೆ ಕೆಲವರಿಗಿಲ್ಲ ಇರ್ತಕ್ಕಂಥವ್ರು ಅವ್ರು ಬಗ್ಗಿಸ್ತಾ ಇಲ್ಲ ರಾಜಕೀಯ ತೆವಳು ಬಿಡ್ರಿ ರಾಜಕೀಯ ಮಾಡೋದ್ ಇದ್ದೇ ಇದೆ ವಾಲ್ಮೀಕಿ ಸಮುದಾಯದಲ್ಲಿ ಯಾರು ರಾಜಕೀಯ ಮಾಡಿ ಮುಂದ್ ಬಂದಿಲ್ಲ ಈಗಿನ ಪರಂಪರೆ ಬಂದ್ಬಿಟ್ಟಿದೆ ಅಷ್ಟೇನೆ ಹಿಂದೆಲ್ಲ ಇತಿಹಾಸ ಇದ್ದವರು ಸಮುದಾಯದಲ್ಲಿ ಗತ್ತು ಗಮ್ಮತ್ತುಗಳನ್ನು ಇಟ್ಕೊಂಡು ರಾಜಕಾರಣಿಗಳನ್ನ ತಜ್ಞತ್ತಿರ ಕಲೆ ಕಳಿಸ್ಕೊಂಡು ಸಮುದಾಯವನ್ನ ಉತ್ತುಂಗದಲ್ಲಿಟ್ಟವರು ಪುಣ್ಯಾನಂದಪುರಿಮ ಸ್ವಾಮೀಜಿಯವರು ತಿರುಚಿ ಸ್ವಾಮೀಜಿಯವರು ಇವರೇ ಆಗಲಿ ಇವರು ಯಾರು ಗುರುವಂತ ಒಪ್ಕೊಂಡಿದ್ದಾರೆ ಯಾವ ಡಿಸ್ಟಿಕ್ ಒಪ್ಕೊಂಡಿದೆ ಕರ್ನಾಟಕದಲ್ಲಿ ಎಷ್ಟು ಜಿಲ್ಲೆ ಇದೆ ಅಂತ ಗೊತ್ತವರಿಗೆ ಕರ್ನಾಟಕದಲ್ಲಿ ಎಷ್ಟು ಜನ ಆ ವಾಲ್ಮೀಕಿ ಸಮುದಾಯದವರು ಇದ್ದಾರೆ ಅಂತ ಗೊತ್ತ ಇವರಿಗೆ ಕರ್ನಾಟಕದಲ್ಲಿ ಇವರಿಗೆ ಎಷ್ಟು ಜನ ವಿರೋಧಿಗಳು ಅಂತ ಗೊತ್ತಾ ನಿಮ್ಗೆ ಒಬ್ಬರ ಹೆಸರು ನೋಡೋಣ ಪ್ರಸಂಗಾನಂದ ಅಲಿಯಾಜ್ ರಮೇಶ್ ಪುರಿ ಅವರೇ ಇನ್ನು ಮುಂದಲಾದರೂ ಜೀವನದಲ್ಲಿ ಅರ್ಥ ಮಾಡಿಕೊಂಡು ಸಮುದಾಯವನ್ನ ಉತ್ತುಂಗ ಕೊಯ್ಯುವ ಕೆಲಸವನ್ನ ಮಾಡಿ ಶಿಕ್ಷಣಕ್ಕೆ ಮೊದಲ ಆದ್ಯತೆ ಕೊಡಿ ವೈದ್ಯಕೀಯಕ್ಕೆ ಮೊದಲ ಆದ್ಯತೆ ಕೊಡಿ ಬಡವರಿಗೆ ಸಹಾಯವಾಗುವ ಅಸ್ತವಾಗುವ ರೀತಿಯಲ್ಲಿ ಬದುಕಿ ನಿಮ್ಮ ಸಂಘಟನೆಯವರಿಗೆ ತಿಳಿಸಿ ಸಮಾಜವನ್ನು ಬದಲಾವಣೆ ಮಾಡುವುದು ಜಾತ್ರೆಯ ರೊಕ್ಕದಿಂದಲ್ಲ ಸರ್ಕಾರದಿಂದ ಬರ್ತಕ್ಕಂಥ ಸವಲತ್ತುಗಳನ್ನ ನೇರವಾಗಿ ಅವರ ಮನೆಗೆ ಮುಟ್ಟಿಸಿದಾರ ಎಂದು ಇನ್ನು ಮುಂದಲ್ಲಾದರೂ ಅರ್ಥ ಮಾಡಿಕೊಳ್ಳಿ ವಾಲ್ಮೀಕಿ ಸಮುದಾಯದ ಬಂಧುಗಳೇ ಸೋಷಿಯಲ್ ಮೀಡಿಯಾದಲ್ಲಿ ಬರ್ತಕ್ಕಂತ ವಿಚಾರಗಳನ್ನ ತೆರೆಯಲ್ಲಾಕೊಳ್ಳದೆ ಸಮಾಜದಲ್ಲಿ ಏನು ಒಳ್ಳೆಯದು ಕೆಟ್ಟದ್ದಾಗುತ್ತೋ ಆ ಸಮಯದಲ್ಲಾದ್ರೂ ಧ್ವನಿ ಎತ್ತಿ ಸಮಾಜ ಬದಲಾಗುತ್ತೆ ಇದು ಪ್ರಸನ್ನಾನಂದ ಅನೇಜಾ ರಮೇಶ್ ಗುರಿಯವರ ಕತೆ ವಾಲ್ಮೀಕಿ ಸಮುದಾಯದ ಬದ್ಧತೆಗೆ ಸದಾ ಸಿದ್ಧವಿರುವ डीवीजी जी वाइव निम्दे ध्वनि निम्दे शक्ति नमस्कार